ಅಲ್ಲಪ್ಪ ರಘು, ನೀನು ಈ ಬಟ್ಟೆಗಳಿಗೆ ಹೆಣ್ಣು ನೋಡಕ್ಕೆ ಬಂದರೆ ಹೆಂಗಪ್ಪ? ಹಾಂ.
ಅಯ್ಯೋ ಪಟೇಲಪ್ಪ, ಬಟ್ಟೆಗಳು ಎಲ್ಲ ನಿನ್ನೆ ಹಬ್ಬ ಆಯ್ತಲ್ಲ, ಇವತ್ತೆಲ್ಲ ಒಂದು ಬಟ್ಟೆ ಬಿಡ್ತೀರ ಎಲ್ಲ ನೆನ್ಸ್ಬಿಟ್ಟವಳು ಹೋಗು. ಹ್ಞೂ.
ನನ್ನನ್ನು ಕೇಳಿದ್ರೆ ಒಂದು ಶರ್ಟ್ ಕೊಡ್ತಾ ಇರಲಿಲ್ಲ, ನಾ ಹಂಗೆ ಬಂದ್ಬಿಟ್ಟಿದ್ಯಲ್ಲ. ಏ ಏನಾಗ ಬಿಡು, ಚೆನ್ನಾಗವನೆ. ಇವಾಗ ಅವ್ನಿಗೆ ಹೆಣ್ಣು ನೋಡಕ್ಕೆ ಬಂದಿರೋದು, ನಂಗೆ ತಾನೇ ಹೆಣ್ಣು ನೋಡಕ್ಕೆ ಬಂದಿರೋದು. ನೀವೆಲ್ಲ ಭಯ ಮುಚ್ಕೊಂಡು ಕೂತ್ಕೊಂಡ್ರೆ ಹಂಗೆ? ಅದು ಸರಿ ಅನ್ನು, ಅದು ಸರಿ ಅನ್ನು. ಏನಮ್ಮ, ಯಾರಿದ್ದೀರಮ್ಮ ಒಳಗ?
ನಮ್ಮಮ್ಮನಿಲ್ಲ, ಎಲ್ಲ ಹೋಗವಳೆ.
ಓ, ಹೌದಾ? ಸರಿ ಬಾಮ್ಮ ಇಲ್ಲಿ, ನಾನು ಮಾತಾಡ್ತೀನಿ ಬಾ. ಆಮೇಲೆ ನಿಮ್ಮ ಅಮ್ಮನು ನಿಮ್ಮ ಅಪ್ಪನ ಹತ್ರ ಬಾ ಇಲ್ಲಿ. ಈಗಪ್ಪ ರಾಜಪ್ಪ, ಈ ಹುಡುಗಿನೇ ರಾಜಮ್ಮ ಅಂತ ಹೆಸರು. ಎಲ್ಲಮ್ಮ ಹಂಗೆ ಓಡಾಡೋ ಹತ್ನಿಂದ ಇತ್ತ? ಹ್ಞೂ, ಕೈ ಕಾಲೆಲ್ಲ ಕರೆಕ್ಟಾಗಿ ಅವೆ ಅವೆ. ಹ್ಞೂ, ಒಂದು ಹಾಡಂಗೆ ಹೇಳು. ದೂರದಿಂದ ಬಂದಂಥ ಸುಂದರಂಗ ಜನ, ದೂರದಿಂದ ಬಂದಂಥ ಸುಂದರಂಗ ಜನ, ಹ್ಞೂ ನಾನು ನಿನ್ನ ನೋಡಲೆಂದೇ ಬಂದೆ ಸುಂದರಂಗ ಜನ, ಬಲಾರೆ ಅಹಹ ನಾನು ಬಾರಿ ಮೋಜುಗಾರ, ಬಲಾರೆ ಅಹಹ ನಾನು ಬಾರಿ ಸುಂದರಾಂಗಿ, ಅಹಹ ದೂರದಿಂದ ಬಂದಂಥ ಸುಂದರಾಂಗ ಜನ, ದೂರದಿಂದ ಬಂದಂಥ ಸುಂದರಂಗ ಜನ, ಬಾರಿ ಸುಂದರಂಗ ನೀನು. ಅಹೋ ಎಷ್ಟು ಚೆನ್ನಾಗವನೆ ಹುಡುಗನು, ಚೆನ್ನಾಗವನು ಚೆನ್ನಾಗವನು ಹುಡುಗನು. ಹ್ಞೂ, ನಾನು ಈ ಹುಡುಗನ ಮದುವೆ ಆಗೋದು, ಇನ್ಯಾರನ್ನೂ ಮದುವೆ ಆಗಲ್ಲ. ಅಯ್ಯೋ ನೀನು ಬಾಯ್ಗೆ ಮೊನ್ನಾಗ ಆ ಹುಡುಗನಲ್ಲ ಗಂಡು, ಅಲ್ಲಿಂದ ಕುತ್ಕೊಂಡವ್ ನೋಡ ಆ ಹುಡುಗನ. ಹೌದಾ?
ಅಯ್ಯೋ ಅಮ್ಮ, ಬೆನ್ನು ಮುರಿದಾಕ್ಬಿಟ್ಲು, ಬೆನ್ನು ಮುರಿದಾಕ್ಬಿಟ್ಲು.
ಬಾಯ್ಲಿ, ನೀನು ಎಷ್ಟು ತೂಕ ಇದ್ದೀಯ ನೋಡೋಣ, ಬಾ ಬಾ ಬಾ. ಹಾಂ, ನಾನು ಬರಲ್ಲ ಬರಲ್ಲ ನಾನು. ಇರ್ಲಿ ಬಾ, ಎಷ್ಟು ತೂಕ ಇದ್ದೀನಿ ನೋಡೋಣ ಬಾ. ಇಲ್ಲ ಇಲ್ಲ, ನಾನು ಬರಲ್ಲ. ಓ ಏನಪ್ಪ ಪಟೇಲಪ್ಪ, ನೋಡೋಕೆ ಹೆಂಗ್ ಸೌರ್ಯ ಮಾತುಗೆ ನೋಡಿದೆ ಗಂಡಸಂಗೆ ಮಾತಾಡ್ತಾಳಲ್ಲಪ್ಪ, ನೀಕೇನು ಬಂದಿರ್ದ ಬರ್ಬಾದ್ ರೋಗ. ಅಯ್ಯೋ ಈ ಹುಡುಗಿನ ನಾನು ಯಾವತ್ತೂ ಮಾತಾಡ್ತಿಲ್ಲಪ್ಪ, ಕುರ್ಗಿ ಮೇಯ್ಸಕ್ಕೆ ಹೋಗಿರೋ ನಾನು ಎಡಕಿತ ಬಂದಾಗುನು ಚೆನ್ನಾಗವಳು ಚೆನ್ನಾಗವಳೆ ಅಂತ ಹೇಳಿದ್ರು ಅವರು. ಈ ಹುಡುಗಿ ಹಿಂಗೆ ಅಂತ ನಾನು ಅನ್ಕೊಂಡಿರಲಿಲ್ಲ. ಏ ದೂರದಿಂದ ಬಂದಂತ ಸುಂದರಾಂಗ ಜಾನ, ಬರು ಸಂತೆಗೆ ಹೋಗೋಣ ಬಾ, ಸಿನಿಮಾ ಟೆಂಟಲ್ಲಿ ಕೂರೋಣ ಬಾ, ಅಲ್ಲಿ ಮೊಬ್ಬಲ್ಲಿ ಸಿಬ್ಬಲ್ಲಿ ಮುದ್ದಿನ ಬೈಸ್ಕೊಪ್ಪು, ಬಾರೆ ಸಂತೆಗೆ ಹೋಗೋಣ ಬಾ, ಸಿನಿಮಾ ಟೆಂಟಲ್ಲಿ ಕೂರೋಣ ಬಾ, ಬಾರೆ ಸಂತೆಗೆ ಹೋಗೋಣ ಬಾ, ಸಿನಿಮಾ ಟೆಂಟಲ್ಲಿ ಕೂರೋಣ ಬಾ. ಅಯ್ಯಯ್ಯೋ ಎತ್ತೋಗ್ಬಿಟ್ಟು ನೀವು ಮಾಯ ಆಗ್ಬಿಟ್ನಲ್ಲ. ಬಯಲುದಾರಿ ಸಿನಿಮಾ ಗೊತ್ತಾ? ಅನಂತ್ ನಾಗು ನಿನಗೆ ಗೊತ್ತಾ?
ಬಯಲು ಸೀಮೆ ನನಗೆ ಗೊತ್ತು, ಅಲ್ಲಿ ನಮ್ಮ ಜನ್ಮ ಇತ್ತು.
ಮೋಡದಲ್ಲಿ ಒಂದು ಅರಮನೆ ಇದ್ದರೆಷ್ಟು ಚಂದ ನನ್ನ ನಲ್ಲನೆ.
ಅಕ್ಕ ಬಿಟ್ಬಿಡಕ್ಕ, ನನ್ನ ಬಿಟ್ಬಿಡು, ನಾನು ಮನೆಗೆ ಹೋಗ್ಬೇಕು.
ಇಲ್ಲ ಇಲ್ಲ, ಆಗಲ್ಲ, ನೀನೇ ನನ್ನನ್ನು ಮದುವೆ ಆಗೋಗೊಂಡು. ಹ್ಞೂ, ನಾನು ಹಿಂಗೆ ನಿನ್ನ ಎತ್ಕೊಂಡು ತಿರುಗ್ತಾ ಇರ್ತೀನಿ, ನೀನೇ ನನ್ನನ್ನು ಮದುವೆ ಆಗಬೇಕು.
ಓ ಪಟೇಲಪ್ಪ, ಪಟೇಲಪ್ಪ, ನನ್ನನ್ನು ಕಾಪಾಡಪ್ಪ. ಏನಪ್ಪ ಇದು, ಎಂತ ಕೆಲಸ ಮಾಡ್ಬಿಟ್ಟೆ?
ಅಯ್ಯೋ ಮದುವೆ ಗಂಡು ಓಡೋಗ್ಬಿಟ್ಟು ನಮ್ಮ ಎತ್ತು ಬಿದ್ದುವ, ಅವ್ನು ಹಿಡ್ಕೋಗು ಅವ್ನು ಹಿಡ್ಕೋಗು, ಇವನಿನ ಸಿಕ್ಕೋನು. ಹ್ಞೂ, ಹಾಲು ಕುಡಿಯೋ ಮಗುವ, ಬಿಟ್ಬಿಡು ಬಿಟ್ಬಿಡು ಇವನ್ನ, ಅವ್ನು ಹಿಡ್ಕೋಗುವ. ದೂರದಿಂದ ಬಂದಂತ ಸುಂದರಂಗ ಜೋನ ಬಲಾರೆ, ನಾನು ಬಾರಿ ಮೋಸಗಾರ ಬಲಾರೆ, ನೀನು ಬಾರಿ ಸುಂದರಾಂಗ ಬಲಾರೆ.
ಅಕ್ಕ.
ಏಯ್, ನಾನು ನಿನ್ನ ಹೆಂಡತಿ ಅಕ್ಕನಲ್ಲ. ಮೋ ಮೋ ಮೋ, ಅವ್ನ ಇಟ್ಕೋಗು. ಅವನಾಗ ಆಚೆ ಹೋತವ್ ನೋಡು, ಅವ್ನ ಇಟ್ಕೋಗು. ಅವ್ರದ್ದು 100 ಎಕರೆ ಜಮೀನದೆ, ಹಾಂ, ತೋಟ ಅದೇ, ಹೊಲ ಅದೇ. ಅವ್ನು ಬಿಟ್ಟವ್ರುಂಟ ಓಡು ಓಡು, ಅವ್ನ ಹಿಡ್ಕೋಗು. ಹೌದಾ, 100 ಎಕರೆ ಜಮೀನದ? ಹ್ಞೂ ಹ್ಞೂ, ಇಟ್ಕೋಗು, ಓಡು ಓಡು ಓಡು, ಇವ್ನ ಇಲ್ಲೇ ಬಿಸಾಕುವ.
ಅಕ್ಕ ಬಿಸಾಕ್ ಬಿಡ, ನಿಧಾನವಾಗಿ ಬಿಡಕ್ಕ.
ಅಯ್ಯೋ, ಇವನು ಮಗ ಮುಚ್ಚೋಗ, ಹೋಗು. ಇದ್ಕ ನಿಂತ್ಕ ನಿಂತ್ಕ, ಇಂದ ಇಂದ ಇಂದ. ಓ ನೋಡಪ್ಪ, ಓ ಗೌಡ, ನಡಿ ಇಲ್ಲಿಂದ ಹೋಗೋಣ. ಅಯ್ಯೋ, ನಡಿಯಪ್ಪ, ತಿರ್ಗಿ ನಾನು ನಿನ್ನೆ ತಳ್ಳಾಡ್ಸಕ್ಕೆ ಒಳಗೆ ಬಿಟ್ಬಿಟ್ಟಲ್ವಾ? ಅಯ್ಯೋ, ಒಂಟೆ ಹೋಗ್ಬಿಟ್ನೆ. ಇವ್ರು ಒಳಗವ್ರ ತಡಿ, ಇವ್ರು ನೋಡೋಣ. ಅಯ್ಯೋ, ಎಲ್ಲೋಗ್ಬಿಟ್ರು? ಇವೊಬ್ರು ಪತ್ತೆ ಇಲ್ಲೇ. ಅಯ್ಯೋ, ನಮ್ಮ ಅಮ್ಮನ ಬಂದರೆ ನನ್ನನ್ನು ಬೈತಾಳೆ, ಗಣ್ಣೋರು ನಿಂಗೇನೆ ನಾನು ನೋಡ್ಕೊಳೋದು ಅಂತ. ಬಂದೇ ಇಲ್ಲ ಅಂತ ಹೇಳ್ಬಿಡ್ತೀನಿ.
ಇವ್ರನ್ನ ಎಲ್ಲಾದ್ರೂ ಕರ್ಕೊಂಡೋಗಿ ಬಿಟ್ಬಿಟ್ಟು ಬಂದ್ಬಿಡ್ಬೇಕಲ್ಲ. ಇವಳು ಬಂದಾಗಿಂದ ಸಾವಿತ್ರಮ್ಮ ನನ್ನ ಸರಿಯಾಗಿ ನೋಡ್ಕೊಂತಾನೆ ಇಲ್ಲ. ಹ್ಞೂ, ಬೇಕು ಬೇಕು ಬೇಕೇ ಕೊಡ್ತೇನೆ. ನಾನು ಬಚ್ಚಿ ಕೊಟ್ಟೆ, ಅಮ್ಮ ಕೊಟ್ಟೆ. ಹ್ಞೂ, ಇನ್ನ ಅಕ್ಕ ಪತ್ತೆ.
ಲೇ ಸ್ನೇಹ, ಅಲ್ಲೇ ಆ ಶಂಕರ್ ಸ್ಕೂಲ್ಗೆ ಹೋದ್ನು, ರಾಮು ಕಾಲೇಜ್ಗೆ ಹೋದ್ನು, ನೀನಕ್ಕ ಹೋಗ್ದಿರ ಇಲ್ಲಿರೋದು?
ಯಾಕಜ್ಜಿ? ನಾನು ಹಾಸ್ಟೆಲ್ ಸೇರ್ಸಂಗಿದ್ರೆ ಸ್ಕೂಲ್ಗೆ ಹೋಗ್ತೀನಿ, ಇಲ್ಲಾಂದ್ರೆ ಹೋಗಲ್ಲ ನಾನು. ಹ್ಞೂ.
ಅಮ್ಮ, ಅದೇನೋ ಆಟ ಮಾರಿ ಬುದ್ಧಿ ಮಾಡ್ತೀಯ ನೀನು? ಯಾಕೆ ನೀನು ಹಿಂಗೆ ಮಾಡ್ತಾ ಇರೋದು? ಹಿಂಗೆಲ್ಲ ಮಾಡಿದ್ರೆ ಸರಸ್ವತಿ ಒಲಿತಾಳ, ವಿದ್ಯೆ ಹತ್ತದ ತಲೆಕ. ಹಂಗೆಲ್ಲ ಮಾಡ್ಕೊಡ್ದು ಹೋಗಿ ಸ್ಕೂಲ್ಕ. ಹಾಸ್ಟೆಲ್ಗೆ ಏನಕ್ಕೆ ಹೋಗೋದು ಇಷ್ಟು ಚಿಕ್ಕ ವಯಸ್ಸಿಗೆ? ಬೇಡ ಬೇಡ.
ಬಿಡು ಹಂಗಾದ್ರೆ. ಇನ್ಯಾಕ ಇನ್ಯಾಕೆ ಹೇಳು, ನಾನು ಹೋಗಲ್ಲ ಇವಾಗ. 7ನೇ ಕ್ಲಾಸ್, ನಾನು ಚಿಕ್ಕ ಹುಡುಗಿ ಅಲ್ಲ.
ಏನನ ಮಾಡ್ಕೋ ಹೋಗಮ್ಮ, ನಿನ್ನ ಹತ್ರ ಮಾತಾಡೋಕ್ಕಾಗಲ್ಲ ನಂಕ.
ಲೇ ಬಾರೆ, ಅಲ್ಲಿ ಮಾವಿನಕಾಯಿ ಹುಂಚೆಕಾಯಿ ಎಲ್ಲ ಕಿತ್ಕೊಡ್ತೀನಿ. ನಾನು ಬತ್ತಿ ಅಕ್ಕ, ಬರ್ತೀನಿ ನಾನು. ಬರ್ತೀನಾ? ಒಳಗೆ ಕೂತ್ ಬಾಬಾ. ಕರ್ಕೊಂಡು ಹೋಗ್ತೀನಿ ಹೋಗು. ಎಲ್ಲಾದ್ರೂ ಬಿಟ್ಬಿಟ್ಟು ಬಂದ್ಬಿಡ್ಬೇಕು ಇವಳನ್ನ. ಯಾಕೂ ಸಿಗ್ಬಾರ್ದು ಇವಳನ್ನ. ಬಿಟ್ಬಿಟ್ಟು ಬರ್ಬೇಕು ಅಷ್ಟು ದೂರ ಕರ್ಕೊಂಡೋಗಿ ಇವಳನ್ನ. ಏನ್ ಬೇಡ ಬಾ, ಏನ್ ಹೇಳೋದ್ ಬೇಡ ಬಾ. ಕರ್ಕೊಂಡು ಹೋಗ್ಬಿಟ್ಟು ಕರ್ಕೊಂಡ್ ಬರ್ತೀನಿ ಬಾ.
ಏನಮ್ಮ?
ಅಮ್ಮ, ನಾನು ಅಕ್ಕ ಓತಿ, ಅಮ್ಮ ಓತಿ ನಾನು.
ಎಲ್ಲಿ ಕೂತೀರಿ?
ಅಕ್ಕ ಹೇಳಿ ನಾನು.
ಸ್ನೇಹ,
ಏನ್ ಸಾವಿತ್ರಮ್ಮ?
ಎಲ್ಲಿ ಕೂತಾ ಇದ್ರಮ್ಮ?
ಸುಮ್ಮನೆ ಓಡಾಡ್ಕೊಂಬರೋಣ ಅಂತ ಹೋಗ್ತಾ ಇದ್ದೀರಿ.
ಹೌದಾ? ಅವಳೇನು ಬೇಡ ಹೋಗಮ್ಮ, ಅವಳೇನು ಬೇಡ ಹೋಗು. ಅವಳಿಗೇನು ತಿಳಿಯಲ್ಲ ಮಾಡಲ್ಲ. ನೀನು ಎಲ್ಲಿಗೂ ಹೋಗೋದು ಬೇಡ, ಹೋಗಿ ಒಳಕ್ ಹೋಗು.
ಅಯ್ಯ, ಸುಮ್ಮನೆ ಹುಣ್ಸೆಕಾಯಿ ಕಿತ್ಕೊಂಬರಕ್ಕೆ ಕಳ್ಸು ಸಾವಿತ್ರಮ್ಮ, ಏನೂ ಆಗಲ್ಲ. ಅಮ್ಮ, ನಾನು ಓತಿ ಅಮ್ಮ, ಅಮ್ಮ, ಅಮ್ಮ.
ಅಮ್ಮ ದಾನ, ಅಮ್ಮ ದಾನ, ಅಮ್ಮ ದಾನ.
ಓ ಗಿಲೀಟು, ಇವಾಗ ಅಮ್ಮನ ಜಾಣ ಅಂತೆ. ಹೋಗ್ಬಿಟ್ಟು ಹೋಗು. ಹುಷಾರು ಸ್ನೇಹ.
ಅಕ್ಕ, ಅಮ್ಮ, ನಾನೇ ಬರ್ತೀನಿ. ಬಾ ಅಕ್ಕ, ಬಾ. ಬಾ, ಇವತ್ತು ನಿನ್ ಕಡೆ ದಿನ ಅಂತ ಗೊತ್ತಿಲ್ಲ, ಬಾ. ಓ ಕೃಷ್ಣ ತಾತ.
ನಿಮ್ಮ ತಾತನಿಲ್ಲಮ್ಮ?
ತಾತ ತಾತಕ್ಕೆ ಹೋಗೋನೆ.
ಓ ಸರಮ್ಮ. ಏಯ್, ಏನು ಮಾಡ್ತಾ ಇದೀಯ ನೀನು? ಏನೋ ಮಾಡ್ತಾ ಇದೀಯ ಮುದುಕಂದ?
ಅಕ್ಕ, ನಾನು ದೂರ.
ಅಕ್ಕನ ಜೊತೆ ಓದ್ತಾ ಇದೀಯಾ?
ನಾನು ಓದ್ತೀನಿ ತಾತ.
ಹ್ಞೂ, ಹುಷಾರು, ಹೋಗ್ಬಿಟ್ಟು ಹೋಗಮ್ಮ, ಹೋಗು. ಹುಷಾರಮ್ಮ, ಹುಷಾರಾಗಿ ಕರ್ಕೊಂಡೋಗ. ಅವಳಿನ್ನ ಎಲೆ ಮಗುವಲ್ಲ, ಏನು ತಿಳಿಯಲ್ಲ, ಹುಷಾರಾಗಿ ಕರ್ಕೊಂಡೋಗು. ಅತ್ತೆ, ಅತ್ತೆ. ಕೃಷ್ಣ ಕರ್ಕೊಂಬಂದೇನ ಸುರೇಶ್ನ? ಏಯ್, ಯಾಕೆ ಅಳ್ತಾ ಇರೋದ? ಹಾಂ, ಅಳ್ಬಾರ್ದು, ಸುಮ್ಮನೆ ಇರು. ಯಾಕೆ ಕರ್ಕೊಂಬರಿಲ್ಲ? ಇಲ್ಲ ಅತ್ತೆ, 3 ಲಕ್ಷ ಆಗ್ತದಂತೆ. ಲಾಯರ್ ಹತ್ರ ಎಲ್ಲ ಹೋಗಿ ಮಾತಾಡಿದ್ನೆ, 3 ಲಕ್ಷ ಆಗ್ತದೆ ಅಂತ ಹೇಳಿದ್ರು. ಅದಕ್ಕೆ ಮಾವನ ಹತ್ರ ಕೇಳೋಣ ಅಂತ ಬನ್ನಿ ಅತ್ತೆ. ನಮ್ಮ ಹತ್ರ ಎಲ್ಲಿ ಬಂತತ್ತೆ ಅಷ್ಟೊಂದು ದುಡ್ಡು? ಕೃಷ್ಣಣ್ಣ, ಅಳ್ಬೇಡ, ಸುಮ್ಮನೆ ಕೃಷ್ಣಣ್ಣ. ಮಾವನ್ ಕೇಳು, ಮಾವನ್ ಕೊಡ್ತಾನೆ ಕಾಸು. ನೀನು ಯಾಕೆ ಹೇಳ್ತಾ ಇದೀಯಾ? ಯಾವ ಕೈ ಇಟ್ಕೊಂಡು ಕೇಳಿ ನಮ್ಮ ಮಾವನ. ಏನೋ ನಾವು ಮೋಸ ಮಾಡಿದ್ರೇನೋ ಅಂತ ಅನಿಸ್ತದೆ ಮಾವನ್ಕ. ಅಳ್ಬೇಡ ಸುಮ್ಮನೆ, ಕೊಡ್ತಾನೆ, ಸುಮ್ಮನೆರು, ಅಳ್ಬೇಡ. ಎಂತೆಂಥವ್ರಿಗೋ ಕಷ್ಟದಾಗ ಸಹಾಯ ಮಾಡ್ತಾರಂತೆ, ನಿನಗೆ ಸಹಾಯ ಮಾಡ್ತಿರ್ತಾನೇನಾ? ಸುಮ್ಮನೆ ಅಳ್ಬೇಡ. ಹ್ಞೂ ಕೃಷ್ಣಣ್ಣ, ಅಳ್ಬೇಡ, ಸುಮ್ಮನೆ ಕೃಷ್ಣಣ್ಣ. ನಿನ್ನ ಹತ್ರ ನಮ್ಗೆಲ್ಲ ಬೇಜಾರಾಗ್ತದೆ. ಯಾವಾಗಲೂ ತಮಾಷೆ ತಮಾಷೆ ಮಾಡ್ಕೊಂಡು ಓಡಾಡ್ತಾ ಇದ್ದೆ. ಇವಾಗ ನೀನು ಹತ್ರ ನಮ್ಮ ಮನ್ಸಿಗೆ ಎಷ್ಟು ಬೇಜಾರಾಗಲ್ಲ. ಏನೋ ಹೋಗಮ್ಮ, ಇವೆಲ್ಲ ನಮಗೆ ಮುಂಚೆನೇ ತಿಳಿದಿದ್ರೆ ಇಷ್ಟು ಮುಂದುವರಿಯಕ್ಕೆ ಬಿಡ್ತಾ ಇರಲಿಲ್ಲ ಸಾವಿತ್ರಮ್ಮ. ಏನು ಮಾಡೋದು, ಈ ಮಕ್ಕಳು ಮಾಡೋ ಕೆಲ್ಸಕ್ಕೆ ನಮ್ಮ ಮನ್ಸ್ಗೆ ಬೇಜಾರು. ಏನು ಮಾಡ್ಬೇಕಂತ ನನಗೆ ದಿಕ್ಕೇ ತೋರಿಸ್ತಾ ಇಲ್ಲಮ್ಮ. ಯಾರ ಹತ್ರ ಕೇಳಬೇಕು, ಏನು ಮಾಡಬೇಕು ಅಂತ ದಿಕ್ಕೇ ತೋರಿಸ್ತಾ ಇಲ್ಲ. ನಾವು ಯಾವತ್ತೂ ಪೊಲೀಸ್ ಸ್ಟೇಷನ್ ಗಂಟ ಹೋದೋರೆಲ್ಲ. ಅಳ್ಬೇಡ ಸುಮ್ಮನಿರಪ್ಪ, ಅಳ್ಬೇಡ, ಸುಮ್ಮನಿರು. ಯಾಕೆ ಅಳ್ತೀಯ? ಮತ್ತೆ ಮಾವನ ಹೇಳುತ್ತೆ. ನಿಮ್ಮ ಮಾವನ ಅಥವಾ ಆಡದ ಹತ್ರಕ್ಕೆ ಹೋಗೋಣಪ್ಪ. ನಡಿ, ಊಟ ತಿನ್ನು ನಡಿ. ಬರ್ತಾನೆ ನಡಿ, ಅಷ್ಟೊತ್ತಿಗೆ ಕುತ್ಕ ನಡಿ, ಬರ್ತಾನೆ. ನಾನು ಹೇಳ್ತೀನಿ ನಡಿಯಪ್ಪ, ಅಳ್ಬೇಡ ನಡಿಯೋ, ಅಳ್ಬೇಡ ನಡಿ ಒಳಕ್ಕ. ಎಲ್ಲಮ್ಮ ಬಂಗಾರಮ್ಮನು? ಆಯಮ್ಮನ ಬೆಳಗ್ಗೆನೆ ಎದ್ದು ಬಿದ್ದು ಓಡೋಗ್ಬಿಟ್ಲು. ಹ್ಞೂ, ಮೈ ಬೆನ್ನೆಲ್ಲ ಕೆಂಪಗಾಗ್ಬಿಟ್ಟದ ಅತ್ತೆ. ರಾತ್ರಿ ಅಷ್ಟು ಮೆಂತ ಪ್ಲಸ್ ಉಜ್ಜಿದ್ನಿ. ಏನು ಹಂಗ ಬಡಿಯೋದು? ಅಯ್ಯೋ ಭಗವಂತ. ಓ, ಅವಳಿಗೇನೋ ಆಗ್ಬಿಟ್ಟದ್ ಬಿಡಮ್ಮ. ಏನು ಮಾಡ್ತಾಳತ್ತೆ ಅತ್ತೆ? ಆ ಇನ್ನ ಮಲ್ಕೊಂಡ್ರೆ ಅವಳೆ ಎದ್ದಿಲ್ಲ.
ಮುಂದುವರಿಯುವುದು.